ನಮ್ಮ ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಚಾರ ಸಮಿತಿ ಅಧ್ಯಕ್ಷರು ಮತ್ತು ನಮ್ಮ ಮೈಸೂರು ತಾಲೂಕಿನ ಪ್ರಭಾವಿ ಮುಖಂಡರಾದಂಥ ಮಾವನಹಳ್ಳಿ ರವಿಯವರ ಹುಟ್ಟುಹಬ್ಬವನ್ನು ನಾವು ಇವತ್ತು ನವಚೇತನ ವಿಶೇಷ ಮಕ್ಕಳು, ಪಾಪ ಅಂಧ ಮಕ್ಕಳುಗಳು ಮತ್ತು ಎಲ್ಲ ವಿಕಲಚೇತನರ ಸಮೂಹ ಮಧ್ಯದಲ್ಲಿ ಇವತ್ತೆಲ್ಲೂ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಮುಖಂಡರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂತ ಜವರಪ್ಪ ಅವರಾಗ್ಬೋದು, ನಮ್ಮ ಚಾಮರಾಜ್ ಅವರು, ಮಹೇಶ್ ಅವರು, ನಮ್ಮ ಬೀರೇಗೌಡರು, ನಮ್ಮೆಲ್ಲ ಪ್ರಚಾರ ಸಮಿತಿ ಕಾಂಗ್ರೆಸ್ನ ಎಲ್ಲ ಗೌರವಾನ್ವಿತ ಮುಖಂಡರು ನಮ್ಮ ಈ ಶಾಲೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಆಚರಣೆ ವಿಶೇಷ ಅಂದರೆ ಅವರ ಹೋರಾಟ ಜೀವನ, ಮುಂದಿನ ಜೀವನದಲ್ಲಿ ರಾಜಕೀಯವಾಗಿ ಆಯಸ್ಸು ಆರೋಗ್ಯವನ್ನು ಭಗವಂತ ತಾಯಿ ಚಾಮುಂಡೇಶ್ವರಿ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧನ ಆಶೀರ್ವಾದ ಅವ್ರ ಮೇಲೆ ಹೆಚ್ಚಿನ ರೀತಿ ಇರಲಿ, ಆರೋಗ್ಯವನ್ನು ಕೊಡಲಿ, ಅಧಿಕಾರವನ್ನು ಕರುಣಿಸಲಿ ಅಂತೇಳಿ ಸಮಸ್ತ ನಮ್ಮ ಮೈಸೂರು ಜಿಲ್ಲೆಯ ಕಾಂಗ್ರೆಸ್ ಬಂಧುಗಳ ಪರವಾಗಿ, ಎಲ್ಲ ದಲಿತ ಸಂಘಟನೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು, ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲರೂ ಕೂಡ ತಿಳಿಸಿದ್ದೇವೆ.
ನಮ್ಮ ಈ ರವಿ ರವಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಮ್ಮ ನ- ನಾಗವಾಲ ನರೇಂದ್ರ ಅವರು ಹಾಗೂ ಕ- ಕಾಂಗ್ರೆಸ್ ಪಕ್ಷದ ಆ, ಕಾರ್ಯದರ್ಶಿಗಳಾದ ನರೇಂದ್ರ ಅವರೇ, ಜೊತೆಗೆ ನಮ್ಮ ರವಿ ಇವತ್ತು ನಮ್ಮ ಮಾವನಹಳ್ಳಿ ರವಿ ನಿಜವಾಗ್ಲೂ ಇವತ್ತು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿನ ರೀತಿ ಕೆಲಸಗಳು ಮಾಡಿಕೊಂಡು ಎಲ್ಲ ನಾಯಕರುಗಳಿಗೂ ಒಂದು ಅನುಗುಣವಾಗಿ ಎಲ್ಲ ರೀತಿ ಒಂದು ಒಳ್ಳೆ ರೀತಿ ನಡ್ಕೊಂಡು ಇವು ಈ ಒಂದು ಇದಕ್ಕೆ ಬರ್ತಾ ಇರ್ಬೇಕಾದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಆಯುಸ್ಸು ಆರೋಗ್ಯ ಮತ್ತು ನಮ್ಮಲ್ಲಿ ಏನು ಬಂದಿದ್ದಾರೆ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಕೃತಜ್ಞತೆಗಳು ಸಲ್ಲಿಸಿ ನನ್ನ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದನೆ ಸಲ್ಲಿಸ್ತೇನೆ. ನಮ್ಮ ಚಾನ್
ನಾನು ಪಿರಿಯಾಪಟ್ಟಣ ತಾಲೂಕಿನ ಕಾಂಗ್ರೆಸ್ ಸಮಿತಿಯ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಪುಟ್ಟರಾಜ್ ಮಾತಾಡೋದು. ಈ ದಿನ ನಮ್ಮ ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ರವಿಯಣ್ಣವರ ಹುಟ್ಟುಹಬ್ಬ ಒಂದು ವಿಶೇಷ ಏನಪ್ಪ ಅಂತಂದರೆ, ಕೆಲವರು ಹುಟ್ಟುಹಬ್ಬ ಅಂತ ಅಂದರೆ ದುಂಡು ದುಂದು ವೆಚ್ಚ ಮಾಡೋದು, ಬೇರೆ ಕಡೆ ಏನೋ ಹೋಗಿ ಪಾರ್ಟಿ ಫಂಕ್ಷನ್ ಮಾಡಿ ದುಂದು ವೆಚ್ಚ ಮಾಡಿ ಸಾಯಂಕಾಲಕ್ಕೆ ಅದು ಗೊತ್ತಿರೋಕ್ಕಿಲ್ಲ. ಆದರೆ ಅವರ ಒಂದು ವಿಶೇಷ ಏನಪ್ಪ ಅಂತಂದರೆ, ಅಲ್ಲಿ ಸುಮಾರು ವರ್ಷದಿಂದ ಈ ಬುದ್ಧಿಮಾಂದ್ಯ ಮಕ್ಕಳ ವಿಶೇಷ ಆ, ಚೇತನ ಶಾಲೆಯಲ್ಲಿ ಅವ್ರಿಗೂ ಕೂಡ ನನ್ನಿಂದ ಬೇರೆ ಕಡೆ ವೇಸ್ಟ್ ಆಗಂಥ ದು ಒಂದು ದುಡ್ಡು ಅವರ ಒಂದು ಜೀ ಒಂದು ಹೊತ್ತಿನ ಊಟಕ್ಕಾಗಿ ಮೀಸಲಿಟ್ರೆ ಅದು ಒಂದು ದೇವರ ದೇವರ ಕೃಪೆಗೆ ಪಾತ್ರ ಐತೆ ಅಂತ ಹೇಳಿ ಅವರ ಮನಸ್ಸಲ್ಲಿ ಬಂದು ಇವತ್ತು ಈ ಶಾಲೆಯಲ್ಲಿ ಆಚರಿಸ್ತಾ ಇದ್ದಾರೆ. ಇದೇ ರೀತಿ ನಾವುಗಳು ಕೂಡ ಬೇರೆ ಬೇರೆ ಯಾರು ಹುಟ್ಟುಹಬ್ಬ ಆದ್ರೂ ಕೂಡ ಇದೇ ಒಂದು ಈ ಥರ ಶಾಲೆ ಯಾವ್ದಾದ್ರು ಬ ಅನಾಥ ಮಕ್ಕಳು, ಬಡ ಮಕ್ಕಳು, ಇನ್ನೊಂದು ಮತ್ತೊಂದು ಹೋಗಿ ಆಚರಿಸಿದ್ರೆ ಬಹಳ ಅದಕ್ಕೆ ಒಂದು ಅರ್ಥ ಬ ಆ, ಪೂರ್ಣ ಆಗಿರ್ತದೆ ಅಂತ ಹೇಳ್ತಾ ಆ ರವಿ ಅವರಿಗೆ ಆ, ನಮ್ಮ ಇವ್ರು ಹೇಳ್ದಂಗೆ ಆಯುಷು ಆರೋಗ್ಯ ಮತ್ತೆ ಮುಂದಿನ ದಿನಗಳಿಗೆ ಒಳ್ಳೆ ಒಂದು ಭಗವಂತ ಅವರಿಗೆ ಒಳ್ಳೆ ಈ ರಾಜಕೀಯದಲ್ಲಿ ಉಜ್ವ ಉಜ್ವಲ ಭವಿಷ್ಯವನ್ನು ನೀಡಲಿ ಅಂತೇಳಿ ನಾವು ಆ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತಾ ಅವ್ರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಕೊಳ್ತಾ ಇದ್ದಾರೆ.
ಭಾಳ ಖುಷಿ ಆಯ್ತೈತೆ ಈ ಕಾರ್ಯಕ್ರಮಕ್ಕೆ. ನಮ್ಮ ನಾಯಕರಾದಂಥ ಇವತ್ತೇನಾದ್ರು ರಾಜಕೀಯವಾಗಿ ನಮ್ಗೆ ಶಕ್ತಿ ತುಂಬಿದ್ದಾರೆ ಅಂದರೆ ನಮ್ಮ ಕೆ ಪಿ ಸಿ ಸಿಯ ಕಾರ್ಯದರ್ಶಿಗಳು, ನಮ್ಮ ರಾಜಕೀಯ ಗುರುಗಳಾದಂಥ ನರೇಂದ್ರಣ್ಣವರು. ಅವ್ರಿಗೋಸ್ಕರ ನಾವು ನಿನ್ನೆಯಿಂದ ನಮ್ಮ ಹುಡುಗರೆಲ್ಲ ಫೋನ್ ಮಾಡಿ ಅಣ್ಣ ನೀವು ಬರಬೇಕು ಅಂದಾಗ ಅವ್ರ ಜೊತೆ ನಾವು ಕೇಕ್ ಕಟ್ ಮಾಡ್ತಿರೋದೇ ನಮ್ಮ ಭಾಗ್ಯ. ಹಾಗಾಗಿ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ನಮ್ಮ ಜಾರಪ್ಪಣ್ಣವರು, ಹಿರಿಯರು, ನಮ್ಮ ನಾಯಕರವರು ಎಲ್ಲರೂ ಒಟ್ಟಾರೆ ಸೇರಿ ಮತ್ತು ನಮ್ಮ ಮಾವನಹಳ್ಳಿ ಗ್ರಾಮದ ಎಲ್ಲ ಯಜಮಾನರು, ಮುಖಂಡರುಗಳು, ನಮ್ಮ ಪಿರಿಯಾಪಟ್ಟಣದ ಬ್ಲಾಕ್ ಅಧ್ಯಕ್ಷರು, ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಮತ್ತು ಅಲ್ಲಿರೋಂಥ ಜಿಲ್ಲಾ ಪದಾಧಿಕಾರಿಗಳು, ಮತ್ತು ಚಾಮರಾಜವರು, ಮತ್ತು ದಿನೇಶ್ ಮಾದಾಪುರ, ಮತ್ತು ಸುನಿ, ಈಗ ಮಹೇಶಣ್ಣ, ಸಿದ್ದಯ್ಯ, ಮತ್ತು ಇನ್ಯಾರು ಬಂದಿದ್ದಾರೆ ನಮ್ಮ ಎಲ್ಲ ಅಭಿಮಾನಿಗಳು, ಹಿತೈಷಿಗಳು, ಮತ್ತು ನಮ್ಮ ರಾಜಶೇಖರಣ್ಣವರು, ಆಮೇಲೆ ನಮ್ಮ ರವಿಶಂಕರ್ ಅವರು, ಎಲ್ಲ ಆತ್ಮೀಯರು ಯಾರ್ಯಾರು ಬಂದು ಇವತ್ತು ನನ್ನ ಬರ್ತಡೇಗೆ ಬಂದು ಸೆಲೆಬ್ರೇಷನ್ಗೆ ಬಂದಿದ್ದಾರೆ. ಇದು ಸೆಲೆಬ್ರೇಷನ್ ಅಲ್ಲ, ನಮ್ಗೆ ಯಾವಾಗಲೂ ನಾನು ನಾನು ಹೋದ ವರ್ಷನೇ ಹೇಳಿದೆ, ನಾನು ಎಲ್ಲವರೆಗೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತೀನಿ, ನಾವೆಲ್ಲೂ ಮಾಡ್ಕೊಳ್ಳಲ್ಲ. ಈ ಅನಾಥ ಆಶ್ರಮದ ಇದೇ ಆಶ್ರಮದಲ್ಲಿ ಈ ಮಕ್ಕಳ ಜೊತೆನೇ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತೇಳಿ ಇವತ್ತು ಕೆಲವರು ಬೇರೆ ಬೇರೆ ಕಡೆ ಅದನ್ನ ಫಿಕ್ಸ್ ಮಾಡಿರು, ಎಲ್ಲೂ ಬರೋಲ್ಲ. ಈ ಏನು ಯಾರು ಖುಷಿ ಇದ್ದರೆ ಇಲ್ಲಿಗೆ ಬನ್ನಿ, ಮ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ವಿಶ್ ಮಾಡಿ, ನಾನು ಈ ಮಕ್ಕಳ ಜೊತೆನೇ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತೇಳಿ ನರೇಂದ್ರಣ್ಣವ್ರ ಆಶೀರ್ವಾದದಿಂದ, ನಮ್ಮ ಜಾರಪ್ಪಣ್ಣ ಆಶೀರ್ವಾದದಿಂದ ಇವತ್ತು ಇಲ್ಲಿ ಆಚರಣೆ ಮಾಡ್ಕೊತಿದ್ವಿ.
ನಾನು ಸಾಕಷ್ಟು ಬ್ಯುಸಿ ಇದ್ರು ಕೂಡ ನಿಮ್ಗೆ ಬಂದು ಇಲ್ಲಿಗೆ ಟೈಮ್ ಮಾಡ್ಕೊಂಡು
ಅವ್ರು ನಮ್ಮ ನಾಯಕರು ಬರಲೇಬೇಕು, ನಮಗೆ ಬಂದು ಸಪೋರ್ಟ್ ಮಾಡಿದ್ರೆ ಇನ್ಯಾರು ಮಾಡ್ತಾರೆ. ಅವ್ರು ನಮ್ಮ ನಾಯಕರು, ನಾವು ಅವ್ರ ಮೇಲೆ ಅಷ್ಟೇ ಅಭಿಮಾನ ಇಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ಅವ್ರನ್ನ ಶಾಸಕರಾಗಿ ಒಳ್ಳೊಳ್ಳೆ ಹುದ್ದೆಯಲ್ಲಿ ನೋಡಲಿಕ್ಕೆ ನಾವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀವಿ. ಅವ್ರು ಯಾವತ್ತಿರು ನಮ್ಮ ನಾಯಕರು, ಯಾವತ್ತಿರು ನಮ್ಮ ಬೆನ್ನು ತಟ್ತಾರೆ, ನಮ್ಮ ಜೊತೆ ಕರ್ಕೊಯ್ತಾರೆ. ಅವರು ಏನು ಹೇಳ್ತಾರೆ ಆ ವಿಚಾರದಲ್ಲಿ ನಾವು ಎಲ್ಲರೂ ಬಾತೀವಿ, ಎಲ್ಲರೂ ಒಗ್ಗಟ್ಟಾಗಿ ನಾವು ಅಣ್ಣನ ಜೊತೆ ಸಹ ನಾವೆಲ್ಲ ಜೊತೆ ನಿಂತಿದ್ದೀವಿ ಸರ್.
ಕೊನೆವರೆಗೂ ಕೂಡ ಇದೇ ಆಶ್ರಮದಲ್ಲಿ ನೀವು
ಖಂಡಿತ ಸರ್, ನಾನು ಈ ಈ ಆಶ್ರಮ ಎಲ್ಲರೂ ನಡೆಸ್ತಾರೆ. ನಾನು ಹುಟ್ಟುಹಬ್ಬನ ಪ್ರತಿ ವರ್ಷ ನಾನು ಕೈಲಾದ ಮಟ್ಟಕ್ಕೆ ಇಲ್ಲಿ ಬಂದು ನಾನು ಇಲ್ಲೇ ಆಚರಣೆ ಮಾಡ್ಕೊತೀವಿ. ಇದು ಬಿಟ್ಟು ನಾನು ಬೇರೆ ಎಲ್ಲೂ ಮಾಡ್ಕೊಳ್ಳಲ್ಲ ಅಂತ ನಾನು ಹೋದ ವರ್ಷ ಹೇಳಿದೆ. ಅದೇ ರೀತಿ ಈ ಸಲನೂ ಅದು ಕಂಟಿನ್ಯೂ ಮಾಡ್ಕೋಗ್ತೀವಿ, ಮುಂದಿನ ದಿನದಲ್ಲಿ ಇಲ್ಲೇ ಮಾಡ್ತೀವಿ ಸರ್.
ಇವತ್ತು ನಮ್ಮ ಅಣ್ಣವ್ರ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಈ ದೇವ್ರ ಮಕ್ಕಳ ಮಧ್ಯೆನೇ ಮಾಡಬೇಕು ಅಂತ ಹೇಳಿ ಅವ್ರ ಅಭಿಮಾನಿ ಬಳಗ ಮತ್ತು ಅವ್ರ ಗೆಳೆಯ ಬಳಗ ಎಲ್ಲ ಸೇರಿ ಡಿಸೈಡ್ ಮಾಡಿದ್ವು. ಆದ್ರಿಂದ ಒಂದು ಅರ್ಥಪೂರ್ಣವಾಗಿ ಇಲ್ಲಿ ಆಚರಿಸಿದ್ದೀವಿ. ಇಲ್ಲಿ ಮಾಡೋದು ಒಂದೇ, ಅದೊಂದು ದೇವಸ್ಥಾನದಲ್ಲಿ ಮಾಡೋದು ಒಂದೇ. ಹಾಗಾಗಿ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ರಾಜಕೀಯ ಜೀವನದಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ತಲುಪುವಂಥ ಕೆಲಸದ ಆಶೀರ್ವಾದ ಮಾಡಲಿ ತಾಯಿ ಅಂತೇಳಿ ನಮ್ಮ ಒಂದು.
ಈಗ ರವಿಯವ್ರ ಮೇಲೆ ಯಾಕೆ ಇಷ್ಟೊಂದು ಅಭಿಮಾನ ಪ್ರೀತಿ ನಿಮಗೆ ಅಂತ ಹೇಳಿ
ಸರ್, ಅಣ್ಣ ನನಗೆ ಒಂದು ಎರಡನೇ ಸತಿ ಜೀವ ಕೊಟ್ಟವರು ಅವರು ನನಗೆ ಎರಡನೇ ತಾಯಿ ಇದ್ದಂಗೆ. ನನ್ನ ಜೊತೆ ಇದ್ದವರು ನನಗೆ ಒಂದಷ್ಟು ಮೋಸ ಮಾಡಿದ್ರು. ಅವರು ನಾನು ಇದೀನಿ ಇರುತ್ತೀನಿ ಅಂತ ಬೆಂಟಟ್ಟಿ ನನ್ನ ಬೆಳೆಸ್ತವ್ರು. ಹಾಗೆ ಹಾಗೆ ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕೆ ರೆಡಿ ಇದ್ದೀವಿ. ಅವ್ರು ನನಗೆ ಎರಡನೇ ತಾಯಿ ಇದ್ದಂಗೆ.
ಕೊನೆವರೆಗೂ ಅವ್ರ ಜೊತೆ ಇರ್ತೀರಿ?
ಇರ್ತೀನಿ ಸರ್, ಜೊತೆ ಇರ್ತೀನಿ.
ಹಿರಿಯ ಸಹೋದರಾದ ರವಿಯವರ ಹುಟ್ಟುಹಬ್ಬ ಇದೆ. ಇವತ್ತು ರವಿಯಣ್ಣ ಈ ಮಟ್ಟಕ್ಕೆ ಬೆಳೆಯಕ್ಕೆ ಕಾಂಗ್ರೆಸ್ನ ಗ್ರಾಮಾಂತರ ಅಧ್ಯಕ್ಷ ಧರ್ಮಸೇನವರು ಅಧ್ಯಕ್ಷರಾಗಿದ್ದಾಗ ನಮ್ಮ ನರೇಂದ್ರಣ್ಣವರು ಮೊದಲ ಬಾರಿಗೆ ರವಿಯವರನ್ನ ಕರ್ಕೊಂಡೋಗಿ ನಮ್ಮನ್ನು ಕಳಿಸಿ ಜೊತೆಗೆ ಅವ್ರನ್ನ ಡಿ ಸಿ ಸಿ ಮೆಂಬರ್ ಮಾಡಿದ್ದು. ರಾಜಕೀಯವಾಗಿ ಇಡೀ ಮೈಸೂರು ಜಿಲ್ಲೆಯಲ್ಲಿ ನನ್ನಂಥ ರವಿಯಣ್ಣಂಥ ನೂರಾರು ಯುವಕರಿಗೆ ಸ್ಫೂರ್ತಿಯಾಗಿ ನಮ್ಮೆಲ್ರಿಗೂ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ನರೇಂದ್ರಣ್ಣ. ಆ, ಇವತ್ತು ನಮ್ಮ ರವಿಯಣ್ಣ ಬರ್ತಡೆಗೆ ಅವ್ರು ಬಂದು ಆಶೀರ್ವಾದ ಮಾಡಿದ್ದಾರೆ. ತು- ನಮ್ಮೆಲ್ರಿಗೂ ದೊಡ್ಡ ಖುಷಿ. ಅವ್ರು ಬರ್ತಾರೆ ಅಂದ್ರೆ ನಮ್ಗೊಂದು ದೊಡ್ಡ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅವ್ರು ಒನ್ ಅವರ್ ಅಲ್ಲ, ಟೂ ಅವರ್ಸ್ ಕಾದು ಕಾಯಿಸಿದ್ರು ಕೂಡ ನಾವು ತುಂಬ ಅಷ್ಟೇ ಖುಷಿಯಿಂದ ಕಾಯ್ತೀವಿ ನಾವು, ಅಣ್ಣ ಬರಲಿ ಅಣ್ಣ ಬರಲಿ ಅಂತ. ಇವತ್ತು ನಮ್ಮ ರವಿಯಣ್ಣ ತುಂಬ ಒಬ್ಬ ವಿಶೇಷವಾಗಿ ಒಬ್ಬ ಪ್ರಭಾವಿ ಮುಖಂಡರಾಗಿ ಇವತ್ತೊಂದು ವಿಶೇಷ ಚೇತನ ಮಕ್ಕಳ ಜೊತೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು ತುಂಬ ವಿಶೇಷ. ಇದೊಂದು ಆದರ್ಶವಾದ ಹುಟ್ಟುಹಬ್ಬ ಆಗಿದೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ, ಆ ಶಿರ್ಡಿ ಸಾಯಿಬಾಬಾ ಅವ್ರಿಗೆ ಆಯುಷ್ ಆರೋಗ್ಯನ ಕೊಡಲಿ.
ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ರವಿಯವರ ಹುಟ್ಟುಹಬ್ಬಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಾಯಕರಾದಂಥ ನರೇಂದ್ರ ಅಣ್ಣವರು ಆಗಮಿಸಿದ್ದಾರೆ. ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ನಮ್ಮ ಜವರಪ್ಪನವರು ಬಂದಿದ್ದಾರೆ. ಹಾಗೂ ಎಲ್ಲ ನಾಯಕರುಗಳು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಹಿಂಗೆ ಇರಲಿ ಅಂತ ನಾವು.